ಮಂಡ್ಯ ಜಿಲ್ಲಾ ಜೆಡಿಎಸ್ ಎಸ್ಸಿ ಎಸ್ಟಿ ವಿಭಾಗದ ವತಿಯಿಂದ ಜೆಡಿಎಸ್ ಪರಿಶಿಷ್ಟ ಜಾತಿ ವಿಭಾಗದ ಪಕ್ಷ ಸಂಘಟನೆ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ದಲಿತ ಸಂಘಟನೆಗಳನ್ನು ಬಳಸಿಕೊಳ್ತಾ ಇರೋದರ ಬಗ್ಗೆ ಜೆಡಿಎಸ್ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರು ಹಾಗೂ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ನೇತೃತ್ವದಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ಡಾಕ್ಟರ್ ಕೆ ಅನ್ನದಾನಿ, ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷ ಬಲಿಷ್ಠವಾಗಬೇಕು, ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳು ಇವೆ, ರಾಜಕಾರಣಕ್ಕಾಗಿ ಎಸ್ಸಿ ಎಸ್ಟಿ ಸಮುದಾಯವನ್ನ ಬಳಸಿಕೊಳ್ಳುವ ಕೆಲಸ ಆಗ್ತಾ ಇದೆ. ದಲಿತರ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ನವರಿಗೆ ನಾಚಿಕೆಯಾಗಬೇಕು, ಮಾನ ಮರ್ಯಾದೆ ಇಲ್ವಾ? ಇಪ್ಪತ್ತೈದು ಸಾವಿರ ಕೋಟಿ ಎಸ್ಟಿಪಿ ಎಸ್ಪಿ ಹಣವನ್ನ ವರ್ಗಾವಣೆ ಮಾಡಿಕೊಂಡಿದ್ದೀರಿ, ಕಾಂಗ್ರೆಸ್ನಲ್ಲಿ ಎಸ್ಸಿ ವಿಭಾಗದವರು ಸತ್ತು ಹೋಗಿದ್ದಾರಾ, ಎಲ್ಲಿದ್ದೀರಿ ಅಂತ ಪ್ರಶ್ನಿಸಿದ್ರು. ಇದರ ಬಗ್ಗೆ ಹೋರಾಟ ಮಾಡ್ತೇವೆ, ದಲಿತರಿಗೆ ಕಾಂಗ್ರೆಸ್ ಅನ್ಯಾಯ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಮ್ಮ ಜಿಲ್ಲೆನಲ್ಲಿ ಮತ್ತು ಇಡೀ ರಾಜ್ಯದಾದ್ಯಂತ ಹಲವಾರು ಸಂಘಟನೆಗಳ ಹೆಸರು ಹೇಳಿಕೊಂಡು, ಸಂಘಟನೆಗಳು ಇರಬಹುದು, ಇಲ್ಲದೆ ಇರಬಹುದು, ಆದರೆ ಸಂಘಟನೆ ಹೆಸರನ್ನ ರೂಪ ಕೊಟ್ಕೊಂಡು ಅದರ ಹಿನ್ನೆಲೆಯಲ್ಲಿ ಇವತ್ತು ಇಡೀ ದೇಶದಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ದೇಶದಾದ್ಯಂತ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅದು ಹೆಚ್ಚಾಗಿ ನಡೀತಾ ಇದೆ. ಆಂಧ್ರದಲ್ಲಿ ನಡೀತಾ ಇರ್ಬೋದು, ತಮಿಳುನಾಡಲ್ಲಿ, ಉತ್ತರ ಪ್ರದೇಶದಲ್ಲಿ, ಬಿಹಾರದಲ್ಲಿ, ಒರಿಸ್ಸಾದಲ್ಲಿ ಎಲ್ಲ ಕಡೆ ನಡೀತಿರ್ಬೋದು. ಏನಪ್ಪ ಆ ಪ್ರತಿಭಟನೆ ಅಂದ್ರೆ, ಅಮಿತ್ ಶಾ ಅವರು ಬಿಜೆಪಿಯ ಮುಖಂಡರು ಮತ್ತೆ ಈ ದೇಶದ ಗೃಹ ಮಂತ್ರಿಗಳು ಬಾಬಾ ಸಾಹೇಬರಿಗೆ ಅಪಮಾನ ಮಾಡುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪಾರ್ಲಿಮೆಂಟಲ್ಲಿ ಅಂತಕ್ಕಂಥ ವಿಚಾರಕ್ಕೆ ಇಡೀ ದೇಶದಾದ್ಯಂತ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಈಗ ನಮ್ಮ ಸ್ನೇಹಿತರುಗಳು, ಹಲವಾರು ಸ್ನೇಹಿತರುಗಳು ಹೇಳಿದಾಗೆ, ನಮ್ಮ ಬೊಮ್ಮಣ್ಣ ಹೇಳಿದಂಗೆ, ಯಾರೇ ಅಪಮಾನ ಮಾಡಿದ್ರು, ನಮ್ಮ ಪಕ್ಷದವರೇ ಆಗ್ಲಿ, ಯಾವುದೇ ಪಕ್ಷದವರೇ ಆಗ್ಲಿ, ರಾಜಕಾರಣಿ ಆಗ್ಲಿ ಅಥವಾ ಬೇರೆಯವರೇ ಆಗ್ಲಿ, ಯಾರೇ ಬಾಬಾ ಸಾಹೇಬರ ವಿಚಾರಕ್ಕೆ ಹೆಸರಿಗೆ ಅಪಮಾನ ಮಾಡಿದ್ರೆ ನಾವು ಸಹಿಸ್ಕೊಳ್ಳೋದಿಲ್ಲ, ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿದ್ದಾರೆ. ನಿಜ, ನಾವ್ಯಾರು ಸಹಿಸ್ಕೊಳ್ಳಲ್ಲ. ನಾವ್ ಯಾವುದೇ ಪಾರ್ಟಿಲಿ ಯಾವುದೇ ಹುದ್ದೆಯಲ್ಲಿದ್ರು ಕೂಡ ಸಹಿಸ್ಕೊಳ್ಳೋ ಮಾತೇ ಇಲ್ಲ. ಅಂಬೇಡ್ಕರ್ ಸಾಹೇಬರ ಹೆಸರಿನ ವಿಚಾರವಾಗಿ ನಾವ್ಯಾರು ಕೂಡ ಸಹಿಸ್ಕೊಳ್ಳೋ ವಿಚಾರ ಇಲ್ಲ. ಅಂಬೇಡ್ಕರ್ ನಮ್ಮ ಸ್ವಾಭಿಮಾನದ ಸಂಕೇತ, ದಲಿತರ ಸ್ವಾಭಿಮಾನದ ಸಂಕೇತ ಯಾವುದಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜೊತೆಗೆ ಅವರು ನಮಗೆ ಶಕ್ತಿ ಅನ್ನೋದನ್ನ ನಾವ್ಯಾರು ಕೂಡ ಆ, ಮರೆಯೋದು ಇಲ್ಲ, ಮರೆಯಕ್ಕೆ ಸಾಧ್ಯನೂ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ್ತದೆ.
ನಿಮ್ ಸರ್ಕಾರ ಈಗ ನಡೀತಾರ ಕಾಂಗ್ರೆಸ್ ಸರ್ಕಾರ. ನಾಚಿಕೆ ಆಗಲ್ವಾ ನಿಮ್ಗೆ? ಕಾಂಗ್ರೆಸ್ನವ್ರಿಗೆ ನಾಚಿಕೆ ಆಗಲ್ವೇನ್ರಿ? ಅದೆಲ್ಲ ಪಾಪ ಕೂತ್ಕೊಂಡು ಮಾತನಾಡ್ತಿದ್ದೀರಲ್ಲ, ಮಾನ ಮರ್ಯಾದೆ ಏನಾದ್ರು ಇದೆಯೇನ್ರಿ ನಿಮ್ಗೆ? ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಎಲ್ಲೋಗಿತ್ತಪ್ಪ ನಮ್ಮ ಸಂಘಟನೆ ಸ್ನೇಹಿತರಿಗೆ ಹೇಳ್ತೇನೆ ನಾನು, ಇನ್ ಇಪ್ಪತ್ತೈದು ಸಾವಿರ ಕೋಟಿ S C P T S P ಹಣವನ್ನ ವರ್ಗಾವಣೆ ಮಾಡ್ಕೊಂಡ್ರಲ್ಲ ಗ್ಯಾರಂಟಿಗೆ, ಎಲ್ಲೋಗಿದ್ರಿ ನೀವು? ಎಲ್ಲಿದ್ರಿ? ಒಬ್ಬ ಸಂಘಟನೆನಾದ್ರೂ ತುಟಿ ಬಿಚ್ಚಿದ್ರೇನ್ರಿ ಈ ರಾಜ್ಯದಲ್ಲಿ? ಇಪ್ಪತ್ತೈದು ಸಾವಿರ ಕೋಟಿ ನನ್ನ ಜನರ ಅಭಿವೃದ್ಧಿಗೆ ಇಟ್ಟಿದ್ದಂತ ಹಣ, ಎಸ್ ಸಿ ಎಸ್ ಟಿ ಜನರ ಅಭಿವೃದ್ಧಿಗೆ ಇಟ್ಟಿದ್ದಂತ ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡ್ಕೊಂಡಿದ್ರಲ್ಲ, ಎಲ್ಲೋಗಿದ್ರಪ್ಪ ನೀವು ಸಂಘಟನೆ ಸ್ನೇಹಿತರು? Congress S T S T ಅವ್ರು ಎಲ್ಲೋಗಿದ್ರಪ್ಪ? ಅಲ್ಲಿ ಇಲ್ವಾ ನಿಮ್ ವಿಭಾಗ ಸತ್ತೋಗಿದ್ಯಾ? ಕಾಂಗ್ರೆಸ್ ನಲ್ಲಿ ಎಸ್ ಸಿ ವಿಭಾಗ ಪಾಳ್ಯಗಾರರೆಲ್ಲ ಸತ್ತೋಗಿದ್ದೀರಾ? ಕಾಂಗ್ರೆಸ್ ಪಾಳ್ಯಗಾರ ಎಸ್ ಸಿಗಳು ಎಲ್ಲಿದ್ದೀರಿ? ಕೇಳಿದೆ, ನಿಮ್ ಸರ್ಕಾರ ನಡೀತಿದೆ. ಇಪ್ಪತ್ತೈದು ಸಾವಿರ ಕೋಟಿ ಮೋಸ ಮಾಡಿದ್ರಲ್ಲ ದಲಿತ ಸಮಾಜಕ್ಕೆ, ಯಾವ ನ್ಯಾಯ ಕೊಡ್ತೀರಿ ದಲಿತರು ನೀವು? ಅವತ್ತ್ಯಾಕೆ ಪ್ರತಿಭಟನೆಗಳಿರ್ಲಿಲ್ಲ ನೀವು ಈ ರಾಜ್ಯದಲ್ಲಿ? ಯಾಕೆ ಇಳಿಲಿಲ್ಲ? ನೂರ ಎಂಬತ್ತೇಳು ಕೋಟಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿದ್ದಂತ ಹಣ, ವಾಲ್ಮೀಕಿ ನಿಗಮದ ಹಣ. ಕಾಡಂಚಲ್ಲಿ ವಾಸ ಮಾಡೋರು, ಕಾಡಿನಲ್ಲಿ ವಾಸ ಮಾಡೋರು, ಈ ಕಡೆ ಬಟ್ಟೆ ಇಲ್ಲದವರು, ಉಣ್ಣಕ್ಕೆ ಅನ್ನ ಇಲ್ಲದ ಜನಕ್ಕೆ ಮೀಸಲಿಟ್ಟಿದ್ದಂತ ನೂರ ಎಂಬತ್ತೇಳು ಕೋಟಿ ಹಣವನ್ನ ಆಂಧ್ರ ಪ್ರದೇಶದ ಚುನಾವಣೆಗೆ, ತೆಲಂಗಾಣದ ಚುನಾವಣೆಗೆ ನಮ್ಮ ದಲಿತರ ಹಣವನ್ನ ಬಳಸ್ಕೊಂಡು ನೀವು ಮೋಸ ಮಾಡಿದ್ರಲ್ಲ ಕಾಂಗ್ರೆಸ್ನವರು. ಎಲ್ಲೋಗಿದ್ರು ನೀವು ಸಂಘಟನೆಯವರು? ಎಲ್ಲಿದ್ರು ನೀವು ಕಾಂಗ್ರೆಸ್ನ ಎಸ್ ಸಿ ವಿಭಾಗದವರು ನಾಯಕರುಗಳು? ಬದುಕಿದ್ದೀರಾ? ಬದುಕಿದ್ದೀರೇನ್ರಿ? ಈ ರಾಜ್ಯದಲ್ಲಿ ಕಾಂಗ್ರೆಸ್ ದುಡಿತಾ ಇರೋರು, ಓಟ್ ಹಾಕ್ಸ್ತಾ ಇರ್ತಕ್ಕಂಥ ಎಸ್ ಸಿ ಸಮಾಜದವರು, ಎಸ್ ಟಿ ಸಮಾಜದವರು ಬದುಕಿದ್ದೀರಾ? ಇವತ್ತು ನಾವು ಪ್ರಶ್ನೆ ಕೇಳ್ತಾ ಇದೀವಿ, ಅವತ್ತೆಲ್ಲೋಗಿತ್ತು ನಿಮ್ಮ ಹೋರಾಟ?
ಸಭೆಯಲ್ಲಿ ಜಿಲ್ಲಾ ಮಟ್ಟದ ದಿಶಾ ಸಮಿತಿ ಸದಸ್ಯರು ಮತ್ತು ಮಂಡ್ಯ ಜಿಲ್ಲಾ ಜೆಡಿಎಸ್ ಪರಿಶಿಷ್ಟ ಜಾತಿ ವಿಭಾಗ ಜಿಲ್ಲಾಧ್ಯಕ್ಷರಾದ ಎಸ್ಟಿ ಜಯರಾಮ್ ಸಾತ್ನೂರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಭದ್ರಾಚಲಮೂರ್ತಿ ಶಂಕರ್, ಮಂಡ್ಯ ಜಿಲ್ಲೆಯ ಪರಿಶಿಷ್ಟ ಜಾತಿ ವಿಭಾಗದ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಮುಖಂಡರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ವಿವಿಧ ಸಹಕಾರ ಸಂಘದ ಸದಸ್ಯರುಗಳು ಹಾಜರಿದ್ದರು.